ಇಂದು ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರ ಎರಡನೇ ಶನಿವಾರ ರಜೆ ಇದ್ದರೂ ಸಹ ಯಾವುದೇ ಸರ್ಕಾರಿ ಕರ್ತವ್ಯ ಕೆಲಸ ಇಲ್ಲದಿದ್ದರೂ ಬೆಳಗ್ಗೆ ಸರಿಸುಮಾರು ಹತ್ತು ಮೂವತ್ತಕ್ಕೆ ಜಿಲ್ಲಾ ಪಂಚಾಯಿತಿ ಸಿಇಒ ರವರು ಕುಟುಂಬ ಸಮೇತವಾಗಿ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಸರ್ಕಾರಿ ವಾಹನ ದುರ್ಬಳಕೆ ಮಾಡಿಕೊಂಡು ಕರ್ತವ್ಯ ಲೋಪ ಮಾಡಿರುವುದು. Bureau report, Rashtra Dhwani news Kannada, K Girish, Chamarajanagar.
ದೇವಸ್ಥಾನದ ಬಳಕೆಗಾಗಿ ಇವರು ಮುಜರಾಯಿ ಇಲಾಖೆಗೆ ಬಂದಿದೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಅನ್ನೋದು, ಆ, ಮುಜರಾಯಿ ಇಲಾಖೆ ಏನ್ ಬರುತ್ತೆ, ಆ ಇವ್ರಿಗೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಏನು ಕರ್ತವ್ಯ ನಿರತ ಬಂದಿದ್ದಾರಾ ಅಥವಾ ಇಲ್ವಾ ಏನು ಅನ್ನೋದು ಬಗ್ಗೆ ಮಾಹಿತಿ ತಿಳ್ಕೋಬೇಕಾಗುತ್ತೆ. ಹಾಗಾಗಿ ನಾವು ಈ ಈ ವಿಚಾರವಾಗಿ ರಾಜ್ಯದ ಜನತೆಗೆ ತಿಳಿಸ್ಬೇಕು ಅಂತ ವಿಡಿಯೋ ಮಾಡ್ತಾ ಇದೀವಿ. ಇವತ್ತು ದಿನಾಂಕ ಹನ್ನೆರಡು ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು.
ಏಳು.
ಹಾಗಾಗಿ ವಾಹನ, ಸರ್ಕಾರಿ ವಾಹನಗಳನ್ನ ನೀವು ಈ ಮುಂದೆ ನೋಡಿರ್ತೀರಿ. ಬಹುತೇಕ ಸರ್ಕಾರಿ ವಾಹನಗಳನ್ನ ಸರ್ಕಾರಿ ಅಧಿಕಾರಿಗಳು ದುರುಪಯೋಗ ಪ- ಪಡಿಸ್ಕೊಂಡಿರೋದು ನಾವು ಹಲವಾರು ಲೈವ್ ಪ್ರಸಾರದಲ್ಲಿ ಕೆ ಆರ್ ಎಸ್ ಪಕ್ಷ ಇದೇ ರೀತಿ ಮಾಡ್ತಾ ಬಂದಿದೆ. ಆದ್ರೂ ಸಹ ಇದನ್ನ ಇವತ್ತು ಗುಂಡ್ಲುಪೇಟೆ ತಾಲೂಕು ಗೋಪಾಲಸ್ವಾಮಿ ಬೆಟ್ಟಕ್ಕೆ ನಾವು ಬಂದಿದ್ದೀವಿ. ಗೋಪಾಲಸ್ವಾಮಿ ಬೆಟ್ಟಕ್ಕೆ ಬಂದಾಗ ಈ ವಾಹನ ದುರ್ಬಳಕೆ ಆಗ್ತಾ ಇರೋದು ಆ, ನೇರವಾಗಿ ಆ, ಇದನ್ನ ಆ, ಸರ್ಕಾರಿ ವಾಹನ ಇವತ್ತು ಡ್ಯೂಟಿ ಅಂತ ಹೇಳ್ತಾ ಇರೋದು, ಮುಜರಾಯಿ ಇಲಾಖೆಗೆ ಬಂದಿದ್ದೀವಿ ಅಂತ ಹೇಳ್ತಾ ಇರೋದು. ಗೋಪಾಲ ಸ್ವಾಮಿ ಬೆಟ್ಟ ನೀವು ನೋಡ್ತಾ ಇದೀರಿ. ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಇವರು ಫ್ಯಾಮಿಲಿ ಸಮೇತ ಫ್ಯಾಮಿಲಿ ಸಮೇತ ಡ್ಯೂಟಿ ಬರ್ತಾವ್ರೆ ನೋಡಿ. ಎಷ್ಟು ಮಟ್ಟಕ್ಕೆ ಇವರು ಡ್ಯೂಟಿ, ಪಾಪ ಇವ್ರು ಮಾಡೋದಲ್ದೆ ಇಡೀ ಕುಟುಂಬ ಸಮೇತ ಡ್ಯೂಟಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಎಲ್ಲ ನೀವು ನೋಡ್ತಾ ನೋಡಿ, ಈಗ ಸರ್ಕಾರಿ ವಾಹನಗಳು ಎಷ್ಟು ಮಟ್ಟಕ್ಕೆ ದುರ್ಬಳಕೆ ಆಗ್ತಾ ಇದಾವೆ, ನಮ್ಮ ನಮ್ಮ ತೆರಿಗೆ ಹಣ ಎಷ್ಟು ಮಟ್ಟಕ್ಕೆ ದುರ್ಬಳಕೆ ಆಗ್ತಾ ಇದಾವೆ ಅನ್ನೋದ್ರ ಬಗ್ಗೆ ಉತ್ತರ ಕೊಡದೆ ಹೋಗ್ತಾ ಇದ್ದಾರೆ ಅಧಿಕಾರಿಯವರು. ನನಗನ್ಸೋ ಪ್ರಕಾರ ಅವರು ಕಾರ್ಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಚಾಮರಾಜನಗರ, ನನಗೆ ಗೊತ್ತಿದ್ದಂಗೆ. ಆ, ಹಾಗಾಗಿ ಈ ವಿಡಿಯೋನ ಅವ್ರು ಮುಂದೆ ಬಂದ ಮೇಲೆ ಈಗ ಪ್ರಶ್ನೆ ಮಾಡಿ ಅದನ್ನ ಉತ್ತರ ತೆಗಿತೀವಿ. ನೋಡೋಣ ಅವ್ರು ಏನ್ ಹೇಳ್ತಾರೆ ಅಂತ. ನೋಡಿ ಬಂಧುಗಳೇ, no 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 I am not violating any privacy.
ಪ್ರೈವಸಿ ವೈಲೇಟ್ ಮಾಡಕ್ಕೆ ನಿಮ್ಗೆ ಏನು ಅಧಿಕಾರ ಇಲ್ಲ. ಏ ನಮ್ದು ಏ
ಇವರು ನೋಡಿ, ಇವರು ನೋಡಿ ಅಡ್ಡ ಬರ್ತಾ ಇದಾರೆ. ಯಾರು ಯಾರನ್ನ ಅಂತ ತೋರ್ಸ್ಲಿಕ್ಕೂ ಬಿಡ್ತಾ ಇಲ್ಲ. ಯಾರು ಒಳಗಡೆ ಇದಾರೆ ತೋರ್ಸಿ madam, ಒಳಗಡೆ ಯಾರಿದ್ದಾರೆ ತೋರ್ಸಿ.
ನೋಡಿ, ನನಗೆ ಮಾತಾಡಿ. If I am an officer, ಡೈರೆಕ್ಟ್ಲಿ ನನಗೆ ಮಾತಾಡಿ.
ನೀವು ಯಾ- ಒಳಗಡೆ ಯಾರಿದ್ದಾರೆ ತೋರ್ಸಿ ದಯವಿಟ್ಟು.
ಡೈರೆಕ್ಟ್ಲಿ ಈ ತರ ದಯವಿಟ್ಟು ಈ ತರ ಮಾತಾಡಬೇಡಿ.
ದಯವಿಟ್ಟು ಯಾರಿದ್ದಾರೆ ಒಳಗಡೆ ತೋರಿಸಿ ಮೇಡಮ್.
ದಯವಿಟ್ಟು ನಾನೇ ನನಗೆ ಮಾತಾಡಿ.
ನಾನು ನೋಡಿ, ನಮ್ಗೆ ನಿಮ್ಮ ಹತ್ರ ನಿಮ್
No, this is a breach of Privacy directly ನನಗೆ ಮಾತಾಡಿ.
No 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 you can you can tell.
ನಿಮ್ಗೆ ನಿಮ್ಗೆ ಏನ್ ಮಾಹಿತಿ ಬೇಕು ನನಗೆ ಮಾತಾಡಿ, ನನಗೆ ಮಾಹಿತಿ ಕೊಡಿ.
ನೀವು ಹೇಳ್ಬೋದು ಮೇಡಮ್, ಆದರೆ ಒಳಗಡೆ ಯಾರಿದ್ದಾರೆ ಅನ್ನೋ ಮಾಹಿತಿ ಬೇಕು ನಮಗೆ, ದಯವಿಟ್ಟು ತೋರಿಸಿ.
ನಮ್ಮ ನಮ್ಮ ಕೈ- ಪಾ- ಪಾಪು ಇದ್ದಾರೆ, but I don't want to show his photo, simple.
ಅದೇ ತೋರ್ಸಿ. ಅಲ್ಲ ಮೇಡಮ್, ಯಾರು ಅಂತ ತೋರಿಸಿ.
ಯಾಕೆ ನಿಮ್ಗೆ ಫೋಟೋ ಬೇಕು?
ನೀವು ಫ್ಯಾಮಿಲಿ ಟೂರ್ ಬಂದಿದ್ದೀರಿ, ಇದು ಕರ್ತವ್ಯ ಮೇರೆಗೆ ಬಂದಿರೋದಲ್ಲ, ಇದು ಫ್ಯಾಮಿಲಿ ಟೂರ್ ಬಂದಿದ್ದೀರಿ, ದಯವಿಟ್ಟು ತೋರಿಸಿ.
ನಾನೇ ಇಲ್ಲ ಇಲ್ಲ, ನೋಡಿ, ಕ್ಲೋಸ್ ಮಾಡಿ, ಕ್ಲೋಸ್ ಕರೋ ನಾ.
ನೋಡಿ ಅಲ್ಲಿ ಯಾರು ಇದ್ದಾರೆ. ನೋ, ಕ್ಲೋಸ್ ಕ್ಲೋಸ್ ಯಾಕೆ ಮಾಡ್ತಾ ಇದ್ದೀರಿ? ತೋರಿಸಿ.
ನೋಡಿ, ನಮ್ಮ ಫ್ಯಾಮಿಲಿದು ಫೋಟೋ ತಗೋಬೇಡಿ. ನಮ್ಮ ಪಾಪುಗೆ ಕರ್ಕೊಂಡ್ ಬಂದಿದ್ದೀನಿ.
ಓಕೆ, ನಾವು ಫ್ಯಾಮಿಲಿ ಫೋಟೋ ತೆಗಿಯಕ್ ಬಂದಿಲ್ಲ.
ಇಲ್ಲ ಇಲ್ಲ, I am telling you ನಾ, I am telling you ನಾ, ನನಗೆ ಕೇಳಿ ನಾ, ಬನ್ನಿ, ನನಗೆ ಕೇಳಿ, ಇಲ್ಲಿ ಬನ್ನಿ.
This is public, ಇದು ಪಬ್ಲಿಕ್ ಇದು. ನಾನು ಅಲ್ಲ, ಹೌದು, ನಿಮ್ ನಿಮ್ ನೋಡಿ, ನಿಮ್ಮ ತಂದೆ ತಾಯಿ ನೋಡಿ.
ನನಗೆ ಹಾ ಇದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ತಂದೆ ತಾಯಿ ಇದ್ದಾರೆ.
ಹಾ, ಇದು ನಾನು ತಂದೆ ತಾಯಿ ಅವರು. ಯಾರವರು ತಂದೆ ತಾಯಿನಾ ಹೇಳಿ ಮೇಡಮ್.
ಏ don't ask personal. ನನ್ನ ತಂದೆ ತಾಯಿ ಇದ್ದಾರೆ, ಹಾ ಇದ್ದಾರೆ.
ಹಾ, ಇದ್ದಾರೆ ಅಷ್ಟೇ ಅಷ್ಟೇ. ಅವ್ರ್ಯಾರು ಅವ್ರ್ಯಾರು ಹೇಳಿ, ದಯವಿಟ್ಟು ವಿವರ ಕೊಡಿ.
ಟೈಮ್ ಟೈಮ್ ಇದು ಇಲ್ಲ, ಪಾಯಿಂಟ್ ಮಾಡಬೇಡಿ, ನನಗೆ ಕೇಳಿ ಏನ್ ಬೇಕಾಗಿದೆ ನೀವು.
ಹೌದು ಮೇಡಮ್, ಅವ್ರ್ಯಾರು ಮೇಡಮ್ ಹೇಳಿ. ತಂದೆ ತಾಯಿ, ಹೌದು, ತಂದೆ ತಾಯಿ ಇದ್ದಾರೆ.
ನನ್ನ ತಂದೆ ಇದ್ದಾರೆ, ಹೇಳ್ತಾ ಇದ್ದೀನಿ ನಿಮ್ಗೆ.
Okay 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 madam, okay, ಅಷ್ಟೇ ಅಷ್ಟೇ ಸಾಕು, ಕ್ಲಾರಿಫಿಕೇಶನ್ ಅಷ್ಟೇ ಸಾಕು.
ತಂದೆ ತಾಯಿ ಇದ್ದಾರೆ, ನಮ್ಮ ಪಾಪು ನೋಡೋಕೆ ತಂದೆ ತಾಯಿ ಇದ್ದಾರೆ. ಮತ್ತೆ ಕೇಳಿ ಏನ್ ಕೇಳ್ಬೇಕು? ರಾಜು, ರಾಜು ವಿಡಿಯೋ ಮಾಡಿ,
ಅವ್ರ್ಯಾರು ಇನ್ನೊಬ್ರು ಇದ್ದಾರಲ್ಲ ಅವರು. ಈ ಫ್ಯಾಮಿಲಿ ವಿಡಿಯೋ ಬಂದಿದ್ದೀರಿ ನೀವು, ಫ್ಯಾಮಿಲಿ ಜೊತೆಗೆ ಬಂದಿದ್ದೀರಿ.
ಇದು ವಿಡಿಯೋ ಮಾಡಿ, ನೀವು ವಿಡಿಯೋ ಮಾಡಿ, ವಿಡಿಯೋ ಮಾಡಿ ಹೇಳಿ.
ಆ, ಸರ್ಕಾರಿ ವಾಹನನ ಈ ಥರ ಬಳಸ್ಬೋದಾ?
ನಾನು ಇನ್ಸ್ಪೆಕ್ಷನ್ಗೆ ಇಲ್ಲಿಗೆ ಬಂದಿದ್ದೀನಿ, ನಾನು ಇನ್ಸ್ಪೆಕ್ಷನ್ಗೆ ಇಲ್ಲಿ ಬಂದಿದ್ದೀನಿ.
ಬಳಸ್ಬೋದಾ ಸರ್ಕಾರಿ ವಾಹನನ? ಅಲ್ಲ ಮೇಡಮ್, ಏ ಬನ್ನಿ, ಅದಲ್ಲ. ಹಾ
ನಮ್ಮ ಜೊತೆ ನಮ್ಮ ಫ್ಯಾಮಿಲಿ ಕೂಡ ಬಂದಿದ್ದಾರೆ, ನಮ್ಮ ಪಾಪು ಕೂಡ ಇದ್ದಾರೆ.
ಹಾ
ಇವರು ನಮ್ಗೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಹೆಸರು ಹೇಳಿ.
ಗಿರೀಶ್ ಅಂತ.
ಗಿರೀಶ್ ಅಂತ. ನಮ್ಗೆ ಇಲ್ಲಿ ಬಂದು ಬಂದು ಪ್ರೈವೇಟ್ ಫೋಟೋ ಎಲ್ಲ ತಗೊಂತಾ ಇದ್ದಾರೆ.
ಹಾ, ಸರಿ, ಆಯ್ತು, ಸರಿ, ಆಯ್ತು.
ಕೇಸ್ ಬುಕ್ ಮಾಡ್ತೀನಿ ಅವ್ರು.
ಹಾಂ ಮೇಡಮ್,
ವಿಡಿಯೋ ಮಾಡಕ್ಕೆ ಅವಶ್ಯಕತೆ ಇಲ್ಲ, ಮಾತಾಡಿ ಮಾತಾಡಿ, ನನಗೆ ಮಾತಾಡಿ.
ಅದೇ ಈಗ ಈಗ ನೀವು ವಾಹನ ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಅನ್ನೋ ಆರೋಪ ಮಾತಾಡ್ತೀವಿ.
ನಾನು ಇಲ್ಲಿ ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ, ಮುಜರಾಯಿ ಇಲಾಖೆ.
ಯಾವ ಇನ್ಸ್ಪೆಕ್ಷನ್? ಮುಜರಾಯಿ ಇಲಾಖೆ ಇನ್ಸ್ಪೆಕ್ಷನ್.
ಅಲ್ಲಿ ಅಲ್ಲಿ ಅಡಿಗೆ ಏನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಎಷ್ಟು ಕ್ವಾಲಿಟಿ ಎಲ್ಲ ಮೇಂಟೈನ್.
ಹಾಂ, ನೀವು ಇದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಲ್ವಾ ಜಿಲ್ಲಾ ಪಂಚಾಯತಿ?
ಹೌದು, ಹಾ
ಮುಜರಾಯಿ ಇಲಾಖೆ ನಿಮ್ಗೆ ಇದು ಇಲ್ಲ, ನಿಮ್ಗೆ ನೀವು ಬಂದಿದ್ದೀರಿ,
ನಮ್ಗೆ ಬರಲ್ಲ, ಡಿ ಸಿ ಆಫೀಸ್ ಬರುತ್ತೆ. ನಮ್ಗೆ ಏನೇನು ಅಧಿಕಾರ ಕೊಡ್ತಾರೋ ಅದನ್ನು ನಾವು
ಇನ್ಸ್ಪೆಕ್ಷನ್ ಮಾಡಕ್ ಬಂದಿದ್ದೀರಿ. ಲಾಗ್ ಬುಕ್ ಲಾಗ್ ಬುಕ್ ಇದೆಯಾ sir?
ಚೆನ್ನಾಗಿದೆ ಇಲ್ಲಿ. ಇದು ನಿಮ್ಗೆ ಅದು ಏ- ನಾವು ಮಾತಾಡ್ತಾ ಇದೀವಿಲ್ಲ ನಿಮ್ಗೆ, ನಮ್ಗೆ ಮಾತಾಡಿ.
Sir log book log book yes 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 log book ಕೊಡಿ. ಲಾಗ್ ಎಲ್ಲಿ?
ಅದು ಎಲ್ಲ ನಾವು ನೋಡ್ತೀವಿ. ನಿಮ್ಗೆ ಅದು ನಮ್ಮ ಮೇಲಾಧಿಕಾರಿ ಎಲ್ಲ ನೋಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ನಾವು ನಾವು ಪರಿಶೀಲನೆ ಮಾಡ್ತೀವಿ ಮೇಡಮ್. ಹಂಗೆಲ್ಲ ಪಬ್ಲಿಕ್ we are the publics.
ಮಾಡಿ, ಹಾಕಿ Application ಹಾಕಿ, ನೀವು ಅಪ್ಲಿಕೇಶನ್ ಹಾಕಿ, ನಿಮ್ಗೆ ಕೊಡ್ತೀನಿ.
ಆಯ್ತು ಆಯ್ತು, ಓಕೆ ಓಕೆ, ಕೊಡ್ತೀರಿ. ಏ ಆಯ್ತು.
ಓಕೆ, ನಿಮ್ಗೆ ಮಾಹಿತಿ ಕೊಡ್ತೀನಿ.
ಹಾಂ
ನೀವು ಏನೇನು ವಿಸಿಟ್ ಮಾಡ್ತೀವಿ ಇನ್ಸ್ಪೆಕ್ಷನ್ ಎಲ್ಲ ನಿಮ್ಗೆ ಮಾಹಿತಿ ಕೊಡ್ತೀನಿ.
ಹಾಂ, ಸರಿ, thank you thank you thank you.
ನೀವು ಕೇಳಿ, ಹಾ ರಿಟರ್ನ್ ಆಗಿ ಕೊಡ್ತೀನಿ. ನಿಮ್ಮ ಹೆಸರು?
Permissions Girish ಅಂತ, ಗಿರೀಶ್ ಅಂತ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ.
ನಿಮ್ಮ ಹೆಸರು? ಗಿರೀಶ್ ಅಂತ. ಎಲ್ಲಿಂದ ನಿಮ್ಮ ಊರಲ್ಲಿ? ಹಾ, ಹೌದಾ?
ನಾನು ಚಾಮರಾಜನಗರದಲ್ಲೇ ವಾಸ ಇರೋದು.
ನಿಮ್ಗೆ ಪರಿಚಯ ಇಲ್ಲ, ಯಾವಾಗ್ಲೂ ಮೀಟ್ ಮಾಡಿಲ್ಲ?
ಇಲ್ಲ ಮೇಡಮ್, ಇಲ್ಲ, ಒಂದ್ ಒಂದ್ ಬಾರಿ ನಿಮ್ಮನ್ನ ಮೀಟ್ ಮಾಡಿದ್ದೀನಿ ಅನ್ಸುತ್ತೆ ಜಿಲ್ಲಾಧಿಕಾರಿಗಳ ಜೊತೆಗೆ.
ಹೌದಾ? ಓಕೆ, ಬನ್ನಿ. ಹಾ, ಇಲ್ಲ, ನಮ್ಗೆ ಮೀಟ್ ಮಾಡಿ, ನಮ್ಗೆ ಮೀಟ್ ಬನ್ನಿ.
ಆಯ್ತಾಯ್ತು ಆಯ್ತು, ಪರವಾಗಿಲ್ಲ, ನೀವು ಮರ್ತಿದ್ದೀರಿ ಅನ್ಸುತ್ತೆ.
ನಮ್ಗೆ ಏನಾದ್ರೂ ಸಮಸ್ಯೆ ಇದ್ರೆ ಬನ್ನಿ. ಈ ಟೆಂಪಲ್ದು ಕೂಡ ಏನಾದ್ರೂ ಸಮಸ್ಯೆ ಇದ್ರೆ ನಮ್ಗೆ ಬಂದ್ಕೊಟ್ಟು ಹೇಳಿ.
ಆಯ್ತು, ಸರಿ, ಓಕೆ, ಆಗ್ಬೋದು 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 ಆಗ್ಬೋದು.
ನಮ್ಗೆ ಹೇಳ್ಬೋದು, ಡಿ ಸಿ ಮೇಡಮ್ಗೆ ಹೇಳ್ಬೋದು. ಓಕೆ, ಧನ್ಯವಾದ, ಧನ್ಯವಾದ.
ಓಕೆ ಓಕೆ, ಹೋಗ್ಬನ್ನಿ ಹೋಗ್ಬನ್ನಿ ಹೋಗಿ. ಆಯ್ತು.
ಆಯ್ತು ಆಯ್ತು, ಸಾಕು. ಎಷ್ಟು ವಿಡಿಯೋ ಮಾಡ್ತೀರಾ?
ಈ ಫ್ಯಾಮಿಲಿ ಫ್ಯಾಮಿಲಿ ಇರೋದ್ರಲ್ಲಿ ಇದ್ರಲ್ಲ
ಇವ್ರೇ ಇವ್ರೇ ಎಷ್ಟು ವಿಡಿಯೋ ಮಾಡ್ತೀರಾ?
ನಿಮ್ಮದು
ನೋಡಿ, ಏನ್ ಮಾಡ್ತಾರೆ?
ಜೊತೆಗೆ ಯಾರು ಗೌರ್ಮೆಂಟ್ ವೆಹಿಕಲ್ ಅಲ್ಲ ಇದು. ಶನಿವಾರ ಫ್ರೀ ಟೈಮ್ ಅಲ್ವಾ?
ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ?
ಇನ್ಸ್ಪೆಕ್ಷನ್ ಇತ್ತು.
ಈಗ ಸರ್ಕಾರಿ ವಾಹನ ದೇವಸ್ಥಾನ ತಗೊಬರಕ್ಕಿದ್ಯಾ? ಯಾರು ಇವರು? ಯಾರು ಇವರು?
ಆ ಕಡೆ ಇದೆ ಮೇಡಮ್.
ಇವ್ರು ಯಾರು? ತೆಗೀರಿ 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 ತೆಗೀರಿ. ಆಯ್ತು ಬಂಧುಗಳೇ ನಮಸ್ಕಾರ. ನಾನು ಗಿರೀಶ್ ಅಂತ, ಕೆ ಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ. K ten G zero six two three ವಾಹನ, ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ಯಾರೋ ಇದ್ದಾರೆ, ವಿಡಿಯೋ ಮಾಡ್ತಾ ಇದ್ದೀವಿ ಮೇಡಮ್.
ಯಾಕೆ ಮಾಡ್ತಾ ಇದ್ದೀರಾ? ನಾವು ವಿಸಿಟ್ ಮಾಡಿ
ನೀವು ಮೇಡಮ್, ಇದು ಸರ್ಕಾರಿ ವಾಹನ ದುರ್ಬಳಕೆ ಆಯ್ತಾ ಇದೆ ಅಂತ.
ನಮ್ಗೆ ಗೊತ್ತು ನಮ್ಗೆ.
ಹಾ ಹಾ ಹಾಗಾಗಿ ವಿಡಿಯೋ ಮಾಡಕ್ ಬರ್ತಾ ಇದೀವಿ. ತಾವು ಏನಾಗಿದ್ದೀರಿ ಏನಾಗಿದ್ದೀರಿ ಹೇಳಿ.
ಕೊಡಿ, ಯಾಕೆ ನೀವು ಮಾತಾಡೋದು?
ಅಲ್ಲ ಅಲ್ಲ, ಫೋನ್ ಯಾಕೆ ಕೊಡ್ಬೇಕು?
ನಾವು ಇನ್ಸ್ಪೆಕ್ಷನ್ಗೆ ಬಂದಿದ್ದೀವಿ, ಇನ್ಸ್ಪೆಕ್ಷನ್ಗೆ ಬಂದಿದ್ದೀವಿ ನಾವು.
ಅದಲ್ಲ. ಹಾ, ಯಾವುದು
ಮುಜರಾಯಿ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಷನ್ಗೆ ಬಂದಿದ್ದೀವಿ. ಫೋನ್ ಕೊಟ್ಟು
ಮುಜರಾಯಿ ಇಲಾಖೆಗೆ? ನೀವು ಯಾವ ಇಲಾಖೆ ಮೇಡಮ್? ಯಾವ ಇಲಾಖೆ ಮೇಡಮ್ ತಾವು?
ಯಾಕೆ ಮಾತಾಡ್ತಾ ಇದ್ದೀರಾ?
ಮೇಡಮ್ ಯಾವ ಇಲಾಖೆ? ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ, ಯಾಕೆ ಯಾ ಉತ್ತರ ಕೊಡ್ಬೇಕು ನೀವು. ಯಾಕೆ ಹಾಗೆ ಹೋಗ್ತಾ ಇದೀರಿ madam? You to answer please madam. ಇದು ನೋಡಿ, ಉತ್ತರ ಕೊಡ್ತಾ ಇಲ್ಲ ಇವರು, ಹಂಗೆ ಹೋಗ್ತಾ ಇದಾರೆ ಸರ್ಕಾರಿ ವಾಹನದಲ್ಲಿ. ಅಷ್ಟು ಮಂದಿ ಹಿಡ್ಕೊಂಡು ಇಳಿದು ಹೋಗ್ತಾ ಇದಾರೆ ಇವರು. ನೋಡಿ ಬಂಧುಗಳೇ, ಸರ್ಕಾರಿ ವಾಹನ ಕೆ ಎ ಟೆನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದು, ಏಳು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ. ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರನ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾರ್ಯಾರು ಇದ್ದಾರೆ ಅನ್ನೋದು ನೋಡಿ, ಅಲ್ಲಿ ಹೋಗ್ತಾ ಇರೋರು ಇದು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಅಂತ ಅನ್ಕೋತೀನಿ.
ಉತ್ತರ ಕೊಡದೆ ಹೋಗ್ತಾ ಇದ್ದಾರೆ, ಉತ್ತರನೇ ಕೊಡದೆ ಹೋಗ್ತಾ ಇದ್ದಾರೆ ಅವರು. ನಾವು ಇದನ್ನ ನೇರವಾಗಿ ಜಿಲ್ಲಾ ಪಂಚಾಯತಿ ಇದಕ್ಕೆ ಪ್ರಶ್ನೆ ಮಾಡ್ತೇವೆ ಅಥವಾ ಅವರ ಮೇಲಧಿಕಾರಿಗಳನ್ನ ಪ್ರಶ್ನೆ ಮಾಡ್ತೇವೆ. ಅವ್ರು ಉತ್ತರ ಕೊಡ್ಬೇಕಾಗುತ್ತೆ. ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.